Hi, hello, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವೀಗ ಎಲ್ಲಿಗೆ ಬಂದಿದ್ದೀವಿ ಅಂತ ನೀವು ನೋಡ್ತಾ ಇರ್ಬೋದು, ಜಾತ್ರೆಗೆ ಬಂದಿದ್ವಿ. ಜಾತ್ರೆ ಮುಗೀತು ಅಂದ್ಕೊಂಡಿರ್ಬೋದು, ಬಟ್ ಜಾತ್ರೆ ಮುಗ್ದಿದೆ, ನಮ್ಮ ಶಾಪಿಂಗ್ ಮುಗ್ದಿರಲ್ಲ. ಇವತ್ತು ಫುಲ್ಲು ಎಲ್ಲ ಶಾಪಿಂಗು, ಅಂದರೆ ಈ ಥರ ಮಕ್ಳಿಗೆ ಆಟ ಸಾಮಾನು, ಹುಡುಗಿರಿಗೆ ಏನೇನು ಬೇಕು ಎಲ್ಲ ಶಾಪಿಂಗ್ ಮಾಡೋದು.
ಬಾ ತೋರ್ಸ.
ಸೊ ಅದಕ್ಕೆ ಅಂತಲೇ ಇದು ಲಾಸ್ಟ್ ಡೇ ಜಾತ್ರೆ ಎಲ್ಲ ಮುಗ್ದಿರುತ್ತೆ, ಬರೀ
ಕೊಡ್ಸಿದ್ನಾರ
ಯವ್ವ, ದೊಡ್ಡದ ತಗತ್ತಾಳ ಯವ್ವ.
ಶಾಪಿಂಗ್ ಅಷ್ಟೇ ಇರುತ್ತೆ.
ಹುಡುಗ ಎಂತ ಹುಡುಗ
ಹಾಗೆ ಬಂದವ್ರಿಗೆ ಕಡಲೆಪುರಿ ಅದು ಎಲ್ಲ ಕೊಡಿಸೋದು ಮತ್ತು ಆಟದ ಸಾಮಾನೆಲ್ಲ ತೊಗೊಳೋದು ಇವತ್ತಿನ ವ್ಲಾಗ್ ಆಗಿರುತ್ತೆ.
ಬಿಡ್ಲೇ ಬೇಡ ಅವು. ಬ್ಯಾಡ ಬಿಡಮ್ಮ, ದೊಡ್ಡದು ನಮ್ಮ ಮನ್ಯಾಗ ಜಗ್ಗದವು.
ಬನ್ನಿ, ನಾವೇನೇನು ತೊಗೊತೀವಿ ಅಂತ ನೋಡೋಣ.
ಇದೇನಲ್ಲ
ಗೋಬಿ ಮಂಚೂರಿ.
ಇದ ನಿನ್ನೆ ಹೇಳ್ದೆ ನೋಡ್ರಿ. ಎಲ್ಲ ಯಾವ ತಗೋಬೇಕು ಯಾವ ಬಿಡ್ಬೇಕು, ಒಟ್ಟು ಕೈ ಇಡ್ತಾವ. ಅಯ್ಯ, ಅವು ದೊಡ್ಡ ರೇಟ್ ಅವು.
ಒಂದ್ ಫೋನ್ ತಗೊಂಡ್ ಕೊಳಗ ಕೊಡು.
ಬಾ ತಗೊಂಬ, ಅಲ್ಲೇ ಅಲ್ಲೇ ಹೋಗಂಬ, ಮುಂದಕ್ಕೆ ಹೋಗಂಬ, ಮುಂದಕ್ಕೆ
ಆಮೇಲೆ ಹೋಗಮ್ಮ, ಆಮೇಲೆ ಬರಮ್ಮ. ಯವ್ವ, ಯಾವ್ದಾರ ಒಂದ್ ಕೊಡ್ತದ ಹುಡುಗಲ್ಲ ನೀ ಹುಡುಗಿ.
ಅಲ್ಲಿ ಮುಂದಕ್ಕೆ ನಡಿ.
ಮಮ್ಮಿ ಬ್ಯಾಗ್ ಅದ ನೋಡ.
ಚಲೋ ಮಾಡ್ತಾರ, ಅಷ್ಟು ಚಲೋ ಮಾಡ್ತಾರಲ್ಲ. ಅವು ಅಲ್ಲಿದ್ದಲ್ಲಿ ಬಂದು ಅಂಜಿ
ಗಾಡಿ ರೇಟ್ ಕೇಳ,
ತಿನ್ನೋದು ವಾ ಅಲ್ಲಿ ನೋಡ. ರೇಟ್ ನೋಡಿದ್ ರೇಟ್ ನೋಡಿದ್ಬಿಟ್ಟು ನಂಗೆ ಗೊಪ್ಪನ ಹೋಗ್ಬಿಟ್ರು ನೋಡು.
ಅಲ್ಲಿ ಕರಿತಾರ, ಆಗ ಓಡ್ಬಿಟ್ಟ ತಿರುಗಿ. ಬಾಲೆ ಮದ ಮನ್ಯಾಗ ಅದಾವು.
ಈಗ ಪಾನಿಪುರಿ, ಗೋಬಿ ಮಂಚೂರಿ ತಿನ್ನೋಕೆ ಬಂದಿದ್ದೀವಿ.
ಮಾತು ಎತ್ತ ನೋಡ್ತೈತಿದು. ಯವ್ವ, ಪಾನಿಪುರಿ ಕಸ್ಕಂತಾಳ.
ಬಿಸಿಲು ತುಂಬ ಇತ್ತು, ಸೊ ಅದಕ್ಕೆ ಸ್ವಲ್ಪ ಕಬ್ಬಿನ ಹಾಲು ಕುಡಿದ್ಬಿಟ್ಟು ತಂಪಾಗಲಿ ಅಂದ್ಬಿಟ್ಟು ಬಂದು ಕೂತ್ಕೊಂಡಿದ್ವಿ ಕಬ್ಬಿನ ಹಾಲು ಹತ್ರ.
ನಾವಂತ ತಗನವನ
ಕುಡಿಗಿಲ್ಲ ಅಂತ
ಕೊಡು ಮಮ್ಮಿ ಕಾಸು.
ನಿನ್ನ ಖುಷಿ ಮಾಡ್ಕೊಂಡ ನಿಮ್ಮೂರಿಗೆ ಹೋಗೋಣ. ಹ್ಞೂ, ನಿನ್ನ ಕೋಡಿ ನಿಮ್ಮ ಕೊಡಲ್ ತಿಂತಾಳ.
ಅವು ಇಲ್ಲ ನಾತಾರ.
ಅವ್ರ ಅಲ್ಲ ನಾ ಎತ್ಕೊಂಡದ್ದು ಆರಾಮ ಬಿಡು. ಬಾ, ಸುಮಾರು ಐತಿ ಇದು ಹೆಂಗ.
ಏ ಹ್ಯಾಪಿ ಬರ್ತಡೇ ಬಾರಿ.
ಬಾರಿ ಬಿಡು.
ಅಯ್ಯೋ.
ಈಗ ಒಲ್ಲೆ, ಇವಾಗ ಒಲ್ಲೆ. ಈಗ ಈಗ ಪಾನಿಪುರಿ ಅದಾವ ಅಲ್ಲಿ. ಅಮ್ಮನ್ ಆಕಿತಲ್ಲ ಓದು ಓತು ಓತು ಓತು.
ಓತು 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 ಓತು.
ಈಗ ಪಾನಿಪುರಿ ನಿಂತಲ್ ಬಂತಲ್ಲ ನೋಡ್, ಬಾ ಅಂತಾಳ ನಿಂತಾಳ ನೋಡು.
ಬಟ್ಟೆ ಡ್ರೆಸ್ ಅಂತ ಬಟ್ಟೆ ಡ್ರೆಸ್
ಎಲ್ಲ ಡ್ರೆಸ್ನಾಗ ಮ್ಯಾಚಿಂಗ್ ಆಗತ್ತಾಗ ಅದು. ಅಷ್ಟು ಡ್ರೆಸ್ನಾಗ ಮ್ಯಾಚಿಂಗ್ ಆಗತ್ತೆ. ಅಳಕತ್ ಬಿಟ್ಲಿ ಪಾನಿಪುರಿ ಓದಕ್ಕ. ಈಗ ದುಃಖ ಜಗ್ಗಿ ಬರುತ್ ನೋಡಿ.
ಮಕ್ಕಳ್ರ ಆತ್ ನೋಡಿ, ಟಕ್ ನೋಡಿ.
ಅವು ಕೊಡ್ತತನ ಬಿಟ್ಟಿಲ್ಲ ನೋಡಕ್ಕೆ, ಅಲ್ಲೇ ಅಂಗಡಿ ತಲ್ಲಿ ನಿಂತ್ಕೊಂಡ್ಬಿಟ್ಟಲ್ಲ. ಬಾ ಅಂದ್ರ ಬರ್ಲಿಲ್ಲ.
ಬಾಂದ್ರ ಬರೋಲ್ಲ.
ಅಲ್ಲೇ ತೋರ್ಸಳ, ಎರಡ್ ಪ್ಲೇಟ್ ಹೊಡೆದ್ರ ಬಿಡ್ಲಿಲ್ಲ.
ಇಲ್ಲೇ ಕುಂತಿದ್ ಕೊಡು ಅಂತ. ಏನೋ ಅರ ತಂದ್ ತಂದ್ ಕೊಡ್ತಾನ.
ಪಾನಿಪುರಿ ಎಲ್ಲ ಗಂಟಿ ಬಾರ್ಸದ್ ಬರ್ತೈತಲ್ಲ ಊರಾಗ.
ಊರಾಗ ಬರ್ತಂತ ಅಲ್ಲಿ ಜಗ್ಗಿ ಕುಂತಿಲ್ಲ, ತಗೊಂಡ್ ಹೋಗ್ಬಿಡ್ತಾ ಅಂತ ಅವ್ರು ಬಂದ್ಬಿಟ್ಟೆ.
ತಾಟು ಬಟ್ಲ ತಾನ ತಾನ ಹೋಗ್ಬಿಡ್ತಾಳ.
ಹೋಗಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬ ಬಿಸಿಲಿತ್ತು, ಅದಕ್ಕೆ ಸ್ವಲ್ಪ ನಿದ್ದೆ ಮಾಡ್ತಾಯಿದ್ದಾಳೆ ಮಧು. ನಾನು ಗಿಡದ ಕೆಳಗಡೆ ಸುಮ್ಮನೆ ಕೂತ್ಕೊಂಡಿದ್ದೀನಿ. ಕಡಲೆಪುರಿ ತಿಂತಾಯಿದ್ದೀನಿ. ಈಗ ತಾನೇ ಜಾತ್ರೆಯಿಂದ ತೊಗೊಂಡು ಬಂದ್ವಲ್ಲ, ಅದನ್ನು ತಿಂತಾಯಿದ್ದೀನಿ. ಹೆಂಗಿದೆ ಅಂತ ನೋಡ್ತಿದ್ದೀನಿ.
ಸಾಕವು ಅಲ್ಲ.
ಅದೇ ಹಂಗೆ ಹೋಗ್ಬಾರ್ದು.
ಹೌದು, ಅದ ಗಿಡ ಹಿಂಗ್ ಹೋಗೈತಲ್ಲ, ಹಿಂಗ್ಲಾಸಿಂದ ಹತ್ಬೇಕು ನೀನ್.
ಬಗ್ಗೆ ಐತದ ಹಂಗ.
ಹಂಗಲಾದ್ರ ಉಲ್ಟಾ ಆಗತ್ತದ.
ಹ್ಞೂ.
ಹಗ್ಗಲ ಬಂದ್ಬಿಡ್ ಕೆಳಗ.
ದೊಡ್ಡ ತಂಬ, ದೊಡ್ಡ ತಂಬ ಅವರು.
ಹಚ್ಚ ಹಸಿರು ಮತ್ತೆ ಕೊಬ್ಬರಿ ಕೂಡ ಅಷ್ಟ್ ಚಂದ ಇರ್ತೈತಿ.
ಬಾಲಾನಾರ್ ಗಿಡದಾನು.
ನನಗ್ ಕೊಡ ಆ ಸೊಪ್ಪು.
ಬಿಸಿಲಕ್ ಬಿಡ ಉಪ್ಪದ.
ಒಂದ್ಸಲ ಎಂಡ ಕುಡ್ದಂಗ ಆಕತ್ತಲ್ಲ, ಎಂಡ ಕುಡ್ದಂಗ ಆಕತ್ತಲ್ಲ. ಇವಾಗ ಬಿಸಿಲು ಕುಡಿಯಂಗ ಆಕತೈತಿ.
ಬರ್ತಿದ್ದಲ್ಲ ಮನೆ ಕಟ್ಟ ಆ ಗಿಡದಾನು ಸಣ್ಣ ಸಣ್ಣ ಇದ್ದಲ್ಲ, ಈಗೆಲ್ಲ ಗಾಯ ಅವರು ಊರಾಗ. ಈ ಕಲ್ಲಿಗೆ ಕಟ್ಟಿಲ್ಲ ಅವು.
ಒಂದ್ ಸ್ವಲ್ಪ ನೀರ್ ಕೊಡ, ಕುಡಿತೀನಿ. ಬಾಯಿ ಕೆಟ್ಟಂಗ. ಇವ ಒಂಥರ ಅನ್ಸುತ್ತ, ಸೇವಿದ್ರ ಕುಡಿಯಂಗಾಗತ್ತ.
ಬರ್ತಾನಲ್ಲ.
ಆ ಕಡೆ ಸೈಡ್ ಅದಾವು. ದೋಟಿ ಪಾಟಿ ಎಲ್ಲ ತಗೊಂಡ್ ಕಿತ್ತಿದ್ರು. ಆ ಕಡೆ ಅದಾವು. ಅವನ ಕೈ ಎತ್ತದಾಗಲ್ಲ. ಈ ಮುತ್ತುಗಾರ ಹೇಳುವ ಏರ್ತಾನವ.
ಬಲ್ತೋಗೈತಿ ಅದು, ಅದಕ್ಕ ನೀರಿಲ್ಲ,
ಅದಕ್ಕ ನೀರಿಲ್ಲ. ನಿನ್ನೆ ಇದ್ವು ನೀರು, ಇದ್ವು ನಿನ್ನೆ.
ಕೊಬ್ಬರಿ ಕೊಡ್ರಿ, ಕೊಬ್ಬರಿ ತಿನ್ನಂಬ್ರಿ.
ಹತ್ತಕ್ ಬರಂತಂತ ಆತ ಹತ್ತಿಲ್ಲ, ನೀ ಹತ್ತಿ.
ಬಾಹುಬಲಿ ಇದೇನ್ ಎಲ್ಲ ಊರಿಂದ ಎಲ್ಲ ಇರ್ತದೆ. ಬ್ಯಾಗ್ ಬೀಗ ಹಾಕವ, ಜಿಪ್ಪಾಕ.
ಮಂಡ ಕಟ್ಟಿಲ್ಲ.
ಕಟ್ಟಿಡು. ಮೆಲ್ಲಕಪ್ಪ ಮುತ್ತಣ್ಣ, ಇದ್ರಾಗ ಬೇಸಿರಲ್ಲ ಅಂತ ನಾನು.
ಇವಾಗ ನೀರು ಇವರು.
ಇವಾಗ ಅದೇ ಇವಾಗ ಅರ್ತೈತಲ್ಲ, ಹಂಗ ಇರ್ತಾವ. ಅದ್ರಾಗ ಉಪ್ಪು ಒಂದ್ ಪ್ಯಾಕೆಟ್ ಉಪ್ಪು ತಂದು ಅದಕ್ಕೊಂದ್ ಪ್ಯಾಕೆಟ್.
ಆ ಕಡೆ ಅದ. ಹತ್ತಿ ಅಲ್ಲ, ಹತ್ತಿ ಅಲ್ಲ,
ಹುಚ್ಚ. ಅಯ್ಯೋ.
ನೋಡ ಮುತ್ತಗ.
ಅಪ್ಪ ನೀನು ಗೊಜ್ಜಲ್ದಾಗ ಬಿಡಿಸಿದ್ದು, ಗೊಜ್ಜಲ್ದಾಕ ಬಿಸಿಲು ಬಂತು, ಬಿತ್ ನೋಡು, ಗೊಜ್ಜಲ್ದಾಕ ಬಿತ್ತದು. ನಂಗೆ
ಸ್ವೀಟ್ ಬರಲ್ಲ, ಒಯ್ದಿರ್ತಲ್ಲ.
ಇದ ನಂದು ತಿನ್ನಕ್ಕ. ಕಟಿಂಗು ಕಟಿಂಗು ಈತ ಅಮೇರಿಕದಾಗ ಹುಟ್ಟಬೇಕಿತ್ತು, ಮಿಸ್ ಆಗಿ ಲೆಕ್ಕ ಬಿಟ್ಬಿಟ್ಟಾನ.
ಎಲ್ಲ ನೋಡಿ ಹೆಂಗ್ ಮಾಡಿದ್ವಿ.
ಅಪ್ಪಾಜಿ ಕಡೆ ಬರ್ಲಿ ತಾಯಿ ಎಷ್ಟು ಅಸಹ್ಯ ಮಾಡಕ್ ಕುಂತಿರ್ ನೀನು.
ಈಗ ಕೊಡ್ಲ ಮುತ್ತಗ.
ಒಮ್ಮಿಂದ ಅಂಶಿನಿ ಮುಂದೆ ಅಂಶ ಕೊಳ್ಳೆ ಸಾಕ.
ಹ್ಮ್. ಬೋಳದ್ ಮಾಡಿರ್ತಾನ ಅದನ್ನ ತನ್ನಂಗ ತಾನೇ ಕಟ್ಟಿ ಮಾಡ್ಸಿದ ನಂಗ.
ಬೀಜ ಬೀಜ.
ಅಯ್ಯ ಕೊಡ ಹುಚ್ಚ. ಮಕ್ಕ ಬಕ್ ತಣ್ಣಗಂದ್ರ ಬಿಸಿ ಬಂದ್ಬಿಡ್ತಿ.
ತಮ್ಮ ಅದ್ ಮಳೆ ಕೊಡ್ಬೇಲ್ಲ.
ಮಳಿ ಪಳಿತು ಜಂಗ್ ಪಂಗ್ ಮಾಡಿರ್ತಾನೆ, ಕೊಡ್ಬೇಡ ಅಮ್ಮ.
ನಾ ಕುಡಿತೀನಿ ತಗೋ, ನೀ
ಥೂ ಯಾವ.
ಈಗ ನಾ ಕೊಡೋರ್ ಮನುಷ್ಯರಲ್ಲ.
ನಾವು ಟೇಸ್ಟ್ ಮಾಡ್ಬೇಕಂತ ಕುಂತೀವಿ ಇಲ್ಲಿ.
ನಾವು ಬೆಂಗಳೂರ ಮತ್ತೆ ಹಿಂಗೆ ಮಾಡ್ತಿದ್ವಿ.
ಕಾಯಿ ನೀರ್ ಕೊಡ.
ಖಮಂಗ್ ಮಾಡ್ತಿತ್ತ ಬೆಂಗಳೂರಾಗ ಕೂಡ್.
ಬೆಂಗಳೂರಾಗ ನಲ್ಕು ಕೊಯ್ದು ದಡಿಗೆ ಹೋದಂಗೆ ಮಾಡಿ ಒಂದ್ ನಾಲ್ಕು ಕೈಯಾರ್ದು ಏನಾರ ಮಳೆ ಇಳಿತ ಹಿಂಗೆ ಕುತ್ಕೊಂಡ್ ಕುಡಿದ್ಬಿಡ್ತೀವಿ.
ಕಾಯಿ ನೀರ್, ಕಾಯಿ ನೀರ್ ಏನ್ ಶಬ್ದ ಕಡಕ್ತಾರ ಕಾಯಿ ನೀರ್.
ಗಬ್ಬಲಿ.
ಎಷ್ಟು ಹೊಲಸ್ ಕಡಕ್ತಾರೆ ಸ್ವಾಮಿ ಅಲ್ಲ ಅಪ್ಪಾಜಿ.
ಯವ್ವ, ಇನ್ನೊಂದ್ಸಲ ಇದನ್ನ ಕೈಯನ್ ಕುಡಿಬಾರ್ದು ಅನ್ನಂಗಾತ್ ನನಗೆ.
ಅಲ್ಲಿ ಎಷ್ಟು ಅಸಹ್ಯ ಮಾಡಕ್ಕಿಲ್ಲ ಅದಕ್ಕ.
ಅವ್ನು ಕುಡಿತಾನಂತ ಬಿಡ ಯವ್ವ.
ಅಲ್ಲ, ಅದು ಎದ್ರದ ಮಾಡಿ ಗಾಡಿ ರಿಪೇರ್ದ ಅದು ಪೆಟ್ರೋಲ್ ಇದೇನ ಆಯಿಲ್ ಪೈಲ್ ಎಲ್ಲ ಇರ್ತಿಲ್ಲ ತಾತ.
ಇವು ಎಲ್ಲ ಎಲ್ಲ ನಡೀತೈತಿ ಅವನಿಗೆ.
ಏ ಹೊಲಸು, ಎಷ್ಟು ಹೊಲಸು ಅಪ್ಪಾಜಿ.
ನೀರೇ ಎಲ್ಲ ಬಿಡೋದ್ರಾಗ ಆದ್ರ.
ನೀರು ಇಲ್ಲ ಅದ್ರ.
ಏಯ್, ಚಿಳ್ಳ ಗೊತ್ತಾಗತ್ತ? ಚಿಳ್ಳ ಅಲ್ಲೇ ಗಿಟಗಾಗ್ಯಾವೇನ?
ಕಾಯಿ ಕೆಟ್ಟವು.
ಕಾಯಿ ಚಲೋ ಇಲ್ಲ ಇದ್ರ.
ತೆಗಿಲ್ಲ ತೆಗಿಲ್ಲ ನೋಡ್ದ್ನ.
ಅಯ್ಯ, ಅಲ್ಲಂದ ಇಲ್ಲಂದ ಯಾಕೆ ಹೋಗ್ಕಂತಿದ್ದಿ? ಒಣಗ ಅಲ್ಲಿ ಇದ್ರಾಗ ಹಾಕಿಡು, ಒಣಗ್ತಾವ.
ಇವು ನೀರಲ್ಲಿ ಎಷ್ಟ್ ಚಂದ ಬರ್ತಾವು.
ಅಲ್ಲಿ ಹುಟ್ಟಿವ ನಾವು.
ಒಂದ್ ಹೊರಗ್ ಒಂದ್ ಒಲೆ ಇಟ್ರ ಇಲ್ಲೇ ದಿನ ನೀರ್ ಕಾಸಕ್ ಇಡ್ತಾವ. ತೊಗರಿ ಕಟ್ಟಿಗಿಟ್ಟು ಆಮೇಲೆ ಚಿಪ್ಪಿಟ್ಬಿಟ್ರೆ ಮುಗೀತಿ. ಒಣಿ ಒಣಿ ಒಂದ್ ಕಿತ್ತು ಕಿತ್ತು ಎಷ್ಟು ಒಕ್ಕಟ್ರ ಗೊತ್ತ? ಲೆಕ್ಕ ಲೆಕ್ಕ ಇಲ್ಲದಷ್ಟು ಒಕ್ಕಟ್ರ ಅವ್ರು. ಗಿಡದಾಗ ಹಿಂಗ ಕಾಯಿ ಎಷ್ಟಾಗಿರ್ತಾವ ಅಷ್ಟ ಇದ್ವು ಅಂದ್ರೆ ಜಗ್ಗಿ ಕಾಯಿ ಹಾಕಿದ್ವು.
ಯವ್ವ, ಎಳೆದಿದೆ ಎಳೆಕಾಯಿ ಎಳೆಕಾಯಿ ಎಳೆಕಾಯಿ.
ಕೊಡ ಕೊಡು.
ಒಳಗ್ ಗಂಜಿ ಇರ್ತ ನನಗೆ ಗಂಜಿ.
ಗೆಂಜಿ.
ನೀವು ಕೊಡ್ತೀನಿ ಬಾ ನೀನು.
ಏನಿಲ್ಲ.
ನಾ ಬಿಡುದಿಲ್ಲ ಕೊಡ್ಲಿಕ್ಕಂದ್ರ.
ಇದ್ದದ್ದೆಲ್ಲ ಇಲ್ಲ ಏನತ್ತ.
ಗಂಜಿದೆ.
ನೀರು.
ಸೋಸ್ತಾನೆ ಅವು ಇವು ಇವು ಮೆಕ್ಯಾನಿಕ್ ಯೂಸ್ ಮಾಡಿರೋದ್ರಲ್ಲ ಚಂದ ಏನೇನ ಮಾಡಿಟ್ಟತ್ತ. ಯವ್ವ, ಚಿಡ್ದು ನೀರ್ ಚಿಡ್ ಮುತ್ತಲ್ಲೋ ಮುತ್ತಲೋ ಮುತ್ತಲೋ ನಮಗ್ಲೋ ನಮಗ್ಲೋ ಮುತ್ತ ಇದ್ರೊಳಗ ಈ ಚಿಪ್ನ್ಯಾಗ
ಮುತ್ತ ಮುತ್ತ ನನಗ್ಲೋ ಮುತ್ತ ಮುತ್ತ ನನಗ್ಲೋ ಮುತ್ತ ನನಗಲ. ಆಲ.
ಮುತ್ತಲೋ ಒಡದ ಮತ್ತೆ ಕುಡಿತಿಲ್ಲೋ? ಇದ್ರಾಗ ಹಾಕ್ಬಿಡು, ಸ್ವಲ್ಪ ಕುಡ್ದು ಬಿಡ್ತೀವಿ. ಇದಕ್ಕ ಈ ಕಿವಿಡ್ದು ಕೇಳಕತ್ತಿಲ್ಲ, ಇಲ್ಲಿ ಬೀಳಕತ್ತವು.
ಬೀಳ್ ಬಿಡವ್, ನೀ ಯಾಕೆ ತೆಗ್ದ?
ಸ್ವಲ್ಪ ಬಾಯಾಗ ಹಾಕ್ಕೊಂಡ್ಬಿಡ್ಬೇಕಿಲ್ಲ.
ತಾತ.
ಒಂದ್ ತಿಂಗಳು ಬಿಡು.
ಅಲ್ಲಲ್ಲ.
ಏ ತಾರಲ್ಲ.
ಇದ್ರಾಗ ಬ್ಯಾಡ್ಲೋ, ಇದ್ರಾಗ ಅದ್ರ ಮೆಕ್ಯಾನಿಕ್ ಇದ್ವಿ ಎಲ್ಲ ಮಿಸ್ ಮಾಡಿಟ್ ನಾನು. ಇದು ಇವು ಫಸ್ಟ್ ಕುಡ್ದು ಬಿಡ್ರಿ, ಇಲ್ಲಂದ್ರೆ ಬೇರೆ ಬಟ್ಲ್ದಾಗ ಹಾಕ್.
ಕೊಡ್ರು ನನಗ.
ಚಂದ ಹೊಡೆದಿ ನಾನು.
ಯಾವ ನೀವು ಒಡದಿದ್ ಬ್ಯಾಡ, ಇದು ಸ್ವಲ್ಪ ಸ್ವಲ್ಪ ಹಾಕ್ಬಿಡ್ಲ ಇದ್ರೊಳಗೆ.
ಕೊಡ್ರು ಕಾಯರು.
ಇವು ಚಲೋ ಇಲ್ಲ ನೀರು.
ಅಲ್ಲ.
ಕೊಳ್ಳು ಕೊಳ್ಳು ಮುತ್ತ ಮುತ್ತ ಪ್ಲೀಸ್ ಮುತ್ತ.
ಸಾಕು ಸಾಕು. ಕುಡಿತೀನಿ ನಾನು.